ಇಲ್ಲಿ ನೋಡ್ರಿ, ಇವಾಗ ನಾನು ಮುಸ್ಲಿಂ ಸ್ಟೈಲ್ ಬಗಾರ್ಖಾನ ರೆಸಿಪಿ ಇವತ್ತು ನಿಮ್ಮ ಮುಂದೆ ಶೇರ್ ಮಾಡತ್ತೀನಿ. ಅದು ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಇಲ್ಲಿ ನಾನು ಒಂದು ಕುಕ್ಕರ್ದೊಳಗೆ ಎಣ್ಣೆ ಬಿಸಿ ಮಾಡಕ್ಕಿಟ್ಟೀನಿ. ಇಲ್ಲಿ ನಾನು ಉದ್ದೆಗೆ ಉಳ್ಳಾಗಡ್ಡಿ, ಆಮೇಲೆ ಕೊತ್ತಂಬರಿ, ಆಮೇಲೆ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿನಿ. ಫಸ್ಟಿಗೆ ಉಳ್ಳಾಗಡ್ಡಿ ಎಲ್ಲ ಹಾಕ್ಕೊಳ್ಳೋಣ್ರಿ. ಹಾಕ್ಕೊಂಡು ಎಣ್ಣೆದೊಳಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ಇವಾಗ ಉಳ್ಳಾಗಡ್ಡಿ ಎಲ್ಲ ಎಣ್ಣೆದೊಳಗೆ ಮೆತ್ತಗಾತ. ಆಮೇಲೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡೋಣ್ರಿ. ಎಣ್ಣೆದೊಳಗೆಲ್ಲ ಚೆನ್ನಾಗಿ ಮಿಕ್ಸ್ ಆತ, ಮೆತ್ತಗೂ ಆತ. ಆಮೇಲೆ ಇವಾಗ ಏನು ಮಾಡೋಣಪ್ಪ ಅಂತಂದ್ರೆ, ಇಲ್ಲಿ ನಾನು ಒಂದು ಸ್ವಲ್ಪ ಉಪ್ಪು, ಆಮೇಲೆ ಗರಂ ಮಸಾಲ, ಧನಿಯಾ ಪೌಡ್ರ್ ತೊಗೊಂಡಿನಿ. ಎಲ್ಲ ಗರಂ ಮಸಾಲ, ಆಮೇಲೆ ಒಣ ಮಸಾಲೆ ಎಲ್ಲ ಇದ್ರೊಳಗೆ ಹಾಕ್ಕೊಳ್ಳೋಣ್ರಿ. ನಾನು ಮೆಣಸಿನ್ಕಾಯಿ ಹಾಕೀನಿ, ಹಾಗಾಗಿ ಒಣ ಖಾರ ಹಾಕೋದು ಬೇಡ. ಆಮೇಲೆ ಒಂದು ಲಿಂಬೆಹಣ್ಣು ಹಿಂಡೋಣ್ರಿ. ಅಂದ್ರೆ ಸ್ವಲ್ಪ ಹುಳಿ ಹುಳಿಯಾಗಿರ್ತೈತಿ, ಟಮಾಟೆ ಏನು ಹಾಕಿಲ್ಲಲ್ಲ ರೀ, ಹಾಗಾಗಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ಒಂದು ಕಾಲ್ಪ ಹಾಕಿದ್ದೀಪ ಅಕ್ಕಿ ಅಂತಂದ್ರೆ ಎರಡು ಸರಿಗೆ ನೀವು ನೀರು ಹಾಕೋರಿ. ನಾನು ಒಂದು ಕಾಲ್ಪಕ್ಕಿಂತ ಸ್ವಲ್ಪ ಕಡಿಮೆ ಹಾಕತ್ತೀನಿ ರೀ, ಹಾಗಾಗಿ ಒಂದೂವರೆ ಚರಿಗೆ ನೀರು ಹಾಕ್ಕೊತೀನಿ. ಹಾಕಿ ಇವಾಗ ನೀರು ಕುದಿಲಿರಿ. ನೀರು ಕುದಿಬೇಕಾದ್ರೆ ನಿಮಗೆ ಉಪ್ಪು ಕಡಿಮೆ ಆತಪ್ಪ ಅಂತಂದ್ರೆ ನೀವು ಉಪ್ಪನ್ನ ಹಾಕ್ಕೋಬೋದು. ಆಮೇಲೆ ಏನಾದರೂ ಮಸಾಲೆ ಏನೋ ಕಡಿಮೆ ಆತಪ್ಪ ಅಂತಂದ್ರೆ ಮಸಾಲೆನೂ ನೀವು ಇನ್ನೂ ಸ್ವಲ್ಪ ಹಾಕ್ಕೋಬೋದು. ಇವಾಗ ನೀರು ಕುದಿಲಿರಿ. ಇದು ಇಲ್ಲಿ ನೋಡ್ರಿಲ್ಲೇ ನಮ್ದು ನೀರು ಕುದಿಯತೈತಿ. ಇಲ್ಲ ನಾನು ಅಕ್ಕಿನೂ ತೊಗೊಂಬಂದಿದ್ದೀನಿ ರೀ. ರೇಷನ್ ಅಕ್ಕಿ ಹಾಕಿದಪ್ಪ ಅಂತಂದ್ರೆ ಫುಲ್ ಮಿಜ್ಜಾಗಿಬಿಡ್ತೈತ್ರಿ ಅದು. ಹಾಗಾಗಿ ಚಲೋ ಅಕ್ಕಿನ ಹಾಕ್ಬೇಕು ಒಗ್ಗರಣೆ ಅನ್ನಕ್ಕೆ. ಇದನ್ನ ಅಕ್ಕಿನ ಒಂದು ಒಂದು ಕಾಲ್ಪಕ್ಕಿಂತ ಒಂದು ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೀನಿ ರೀ ನಾನು. ಯಾಕಪ್ಪ ಅಂತಂದ್ರೆ ಜಾಸ್ತಿ ಹಿಡಿದ ಹಿಡಿಯಲ್ರಿ ಕುಕ್ಕರ್ ಅದು. ಹಾಗಾಗಿ ಇದನ್ನು ಕ್ಲೀನಾಗಿ ತೊಳ್ಕ ತೊಳ್ಕೊಂಡು ಅಕ್ಕಿನ ಹಾಕ್ಬಿಡೋಣ್ರಿ. ಇವಾಗ ಇಲ್ಲ ನಾನು ಅಕ್ಕಿ ಹಾಕಿದ್ದೀನಿ ರೀ. ಇದು ಕುಕ್ಕರ್ ಡಕ್ಕನ್ ಐತಲ್ಲ, ಇದನ್ನು ಇದ್ರ ಮೇಲೆ ಮುಚ್ಚಿಬಿಡೋಣ್ರಿ. ಒಂದೆರಡು ಸೀಟಿ ಆತಪ್ಪ ಅಂತಂದ್ರೆ ನಮ್ಮದು ಒಗ್ಗರಣೆ ರೆಡಿ ಆಕೈತಿ. ಇವಾಗ ನಾನು ನಿಮಗೆ ಆಲೂಗಡ್ಡೆ ಬದ್ನಿಕಾಯಿ ಪಲ್ಯ, ಜಿಗಿರಿ ಪಲ್ಯ ಅಂತಾರಲ್ರಿ ನಮ್ಮದು ಇದ್ರೊಳಗೆ ಮುಸ್ಲಿಂ ಸ್ಟೈಲ್ ಜಿಗಿರಿ ಪಲ್ಯ ಹೆಂಗೆ ಮಾಡೋದು ಅಂಥೇಳಿ ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ. ಅದಕ್ಕೆ ಫಸ್ಟಿಗೆ ಬದ್ನಿಕಾಯಿ, ಆಮೇಲೆ ಆಲೂಗಡ್ಡೆ ಅದೆಲ್ಲ ತರಕಾರಿ ಹೆಚ್ಕೊಳ್ಳೋಣ್ರಿ. ಇಲ್ಲಿ ಇವಾಗ ನಾನು ಒಂದು ಡಬ್ರಿದೊಳಗೆ ಎಣ್ಣೆ ಹಾಕಿಟ್ಟು ಅದ್ರೊಳಗೆ ಉಳ್ಳಾಗಡ್ಡಿ ಹಾಕಿದ್ದೀನಿ ರೀ. ಆಮೇಲೆ ಇಲ್ಲಿ ಟಮಾಟಿ, ಕೊತ್ತಂಬರಿ, ಆಮೇಲೆ ಇಲ್ಲಿ ಆಲೂಗಡ್ಡೆ, ಬದ್ನಿಕಾಯಿ. ಇದಕ್ಕೆ ನಾನು ಏನು ಮೆಂತಿ, ಚೋಳಿಕಾಯಿ ಇದೇನು ಹಾಕಲ್ತ ಹಾಕಂತಿಲ್ಲ. ಹಂಗೆ ಸಿಂಪಲಾಗಿ ಇವತ್ತು ಬ ಆಲೂಗಡ್ಡೆ ಬದ್ನಿಕಾಯಿ ಪಲ್ಯ ಮಾಡತ್ತೀನಿ ರೀ. ಇವಾಗ ಬದ್ನಿಕಾಯಿ ಅದೆಲ್ಲ ಹಾಕೊಂಬಿಡೋಣ್ರಿ. ಅಂದರೆ ಎಲ್ಲ ಎಣ್ಣೆದೊಳಗೆ ಸ್ವಲ್ಪ ಮೆತ್ತಗಾಗಲಿ. ಟಮಾಟಿ, ಆಲೂಗಡ್ಡೆ, ಬದ್ನಿಕಾಯಿ, ಕೊತ್ತಂಬರಿ ಎಲ್ಲ ಎಣ್ಣೆದೊಳಗೆ ಹಾಕಿ ಇವಾಗ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಬಿಟ್ಬಿಡೋಣ್ರಿ ಎಣ್ಣೆದೊಳಗೆ. ಇಲ್ಲಿ ಒಂದು ಸ್ವಲ್ಪ ಕೊಬ್ಬರಿ, ಆಮೇಲೆ ಟಮಾಟಿಯನ್ನು, ಆಮೇಲೆ ಒಂದೆರಡು ಮೆಣಸಿನ್ಕಾಯಿ ಹಾಕಿ ಮಿಕ್ಸಿ ಮಾಡಿ ಇದ್ರೊಳಗೆ ಹಾಕೊಳ್ಳೋಣ್ರಿ ಮಸಾಲೆ ಎಲ್ಲ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲ, ಆಮೇಲೆ ಧನಿಯಾ ಪೌಡ್ರ್, ಮಸಾಲೆ ಏನೇನೈತೆ ನೋಡಿರಿ ಅದೆಲ್ಲ ಮಸಾಲೆ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡೋಣ. ಇಲ್ಲ ಟೈಮ್ ಆಗಲೇ ಐದೂವರೆ ಆತು ರೀ. ಆಮೇಲೆ ಕಸ ಎಲ್ಲ ಹೊಡಿಬೇಕು. ದಾದಿ ಮರಿಗೆ ಚಹಾ ಕೊಟ್ಟಿದ್ದೆ, ಕುಡಿದು ಹೋಗಿದ್ದಾರೆ ಅವರು. ನಮ್ಮ ಬಾಬಾ ಬಂದಿದ್ದಾರೆ, ನಮಾಜಿಗೆ ಹೋಗಿದ್ದಾರೆ ಒಗ್ಗರಣೆನ. ಆಮೇಲೆ ನಮ್ಮದು ಜಿಗಿರಿ ಪಲ್ಯ ಸೂಪರ್ ಅಂದ್ರೆ ಸೂಪರ್ ಆಗೈತ್ರಿ. ಎಲ್ಲರೂ ತುಂಬ ಅಂದ್ರೆ ತುಂಬ ಚೆನ್ನಾಗಿ ತಿಂದ್ವಿ. ನಂಬೇಕು ಏನು ಮಾಡತೈತಿ ಇಲ್ಲಿ ಬಾ.
ಚಿಂಟು ಬಾ, ಅಲ್ಲಿ ಕುಂತಿದ್ರ ಅದು ಕಿಟಕಿ ಮ್ಯಾಗ ಏನೋ ಸಿಗ್ತೈತೇನಂತ ಹೇಳಿ. ನಮ್ಮ ಅರ್ಷಿಯಾ ಸ್ಕೂಲಿಂತ್ರ ಬಂದ್ಲು ರೀ. ಅರ್ಷಿಯಾ ನಜ್ಮಾಪ ಇದು ಕೊಟ್ಟಿದ್ದು ನೋಡು, ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಚಲೋ ಅದ ತಿನ್.
ಏನ? ಹಾಂ, ತಿಂತೇನೆ.
ಆಮೇಲೆ ಚಿಕನ್ ಮಾಡೀವಿ ನಿನ್ನೆ, ನಾವು ನೋಡತ್ತಿದ್ವಿ ಆರ್ಡ್ರ್ ಮಾಡೋಕೆ ಚಿಕನ್ ಚಿಕನ್ ಬಿರಿಯಾನಿ ಆರ್ಡ್ರ್ ಮಾಡಿ, ಚಿಕನ್ ಕಬಾಬ್ ಆರ್ಡ್ರ್ ಮಾಡೋಣ ಅಂತ ಹೇಳಿ ಇವತ್ತು ತೊಗೊಂಬಂದ್ಬಿಟ್ಟಿದ್ರು ಪಪ್ಪ. ಅದ ತಿಂದೀವಿ. ಇವತ್ತು ಹದಿನೈದು ಜಾರ್ತಾನು ಐತಲ್ರಿ ರಾತ್ರಿ ಕೊಟ್ಟು ಬಂದು ಅಕ್ಕಿ ಪ್ಯಾಕೆಟ್ ಅದೆಲ್ಲ ಇಲ್ವಾ.
ಹಾಂ, ನೀನು ಹೋಗಿದ್ಯಾ?
ನಾನು ಅಡುಗೆ ಮಾಡತ್ತಿದ್ದೆ, ನನಗೆ ಅಡುಗೆ ಮಾಡಕ್ಕೆ ಬಿಟ್ಟು ಹೋಗಿದ್ರು ಅವ್ರು. ನಾ ಒಗ್ಗರಣೆನ ಆಮೇಲೆ ಜಿಗಿರಿ ಪಲ್ಯ ಅದೆಲ್ಲ ಮಾಡೀನಿ ಮತ್ತು ಅರ್ಧ ಖಾಲಿನೂ ಆತ್ರಿ ಅದು. ನಾನು ವಾರಕ್ಕೊಂದು ಸಲ, ಆಮೇಲೆ ಇಲ್ಲತ್ತಂದ್ರೆ ತಿಂಗ್ಳಿಗೆ ಒಂದು ಸಲ ಅದೆಲ್ಲ ನಾನು ಚಾರ್ಜಿಂಗ್ ಕಡಿಮೆ ಇರ್ಬೇಕು ರೀ, ಹಾಗಾಗಿ ಫ್ಲ್ಯಾಶ್ ಲೈಟ್ ಬಂದಾತ ಲೈಟ್ ಹಚ್ತೇನೆ ತಡ್ರಿ. ನಾನು ವಾರಕ್ಕೊಂದು ಸಲ ಆಮೇಲೆ ತಿಂಗ್ಳಿಗೆ ಒಂದು ಸಲ ಏನು ಮಾಡ್ತಿದ್ದಪ್ಪ ಅಂತಂದ್ರೆ ಇದೆಲ್ಲ ಕ್ಲೀನ್ ಮಾಡ್ತಿದ್ದೆ ರೀ ನಂದು ಜ್ಯುವೆಲರಿ ಬಾಕ್ಸ್ ಅದೆಲ್ಲ. ಇದು ಖುಲ್ಲ ಖುಲ್ಲ ಮಾಡಿ ಇಡ್ಬೇಕಪ್ಪ ಅಂತಂದ್ರೆ ಎಲ್ಲೂ ಇದನ್ನ ಇಲ್ರಿ, ಇದು ದೊಡ್ಡದು ಜಾಗನೂ ಇಲ್ರಿ ಇಡಾಕಿದ. ಹಾಗಾಗಿ ನಾನು ಒಂದೊಂದು ಬ್ಲಾ ಬಾಕ್ಸ್ದೊಳಗೆ ಕಿವ್ಯಾಗಿನ ಬೇರೆ ಸರ ಬೇರೆ ಅದೆಲ್ಲ ಮಾಡಿ ಇಟ್ಟಿರ್ತೀನಿ. ಮಾಡಿಟ್ಟಿರ್ಬೇಕಪ್ಪ ಅಂತಂದ್ರೆ ಇದು ಮೊನ್ನೆ ಫಂಕ್ಷನ್ ಇತ್ತಲ್ಲ ರೀ, ಹಾಗಾಗಿ ಇದ್ರೊಳಗೆಲ್ಲ ಹಾಕಿ ಮೇಕಪ್ ಸೆಟ್ ಅದೆಲ್ಲ ಹಾಕಿಟ್ಟಿದ್ದೆ. ಇದು ಒಂದು ಡಬ್ಬಿ ತುಂಬಿತ್ರಪ್ಪ ನನ್ನ ಕಿವ್ಯಾಗಿನದು, ಅದು ಕಾಣಿಸ್ತಾನೆ ಇಲ್ಲ ನಂದು. ಎಲ್ಲ ಹುಡುಕಿದ್ದೆ ನಾನು, ಅದು ಎಲ್ಲೂ ಇಲ್ರಿ. ಟಿಜರಿದೊಳಗೆ ಹುಡುಕಿದ್ದೆ, ಕೆಳಗೆ ಹೋಗಿ ಹುಡುಕಿದ್ದೆ, ಎಲ್ಲೂ ಸಿಗಾತಾನೆ ಇಲ್ರಿ. ನಮ್ಮ ಅರ್ಶ್ಯಾಗ ಒಂದು ಸಲ ಕೇಳ್ಬೇಕು ಎಲ್ಲರೂ ಇಟ್ಟಾಳೇನಂತ ಹೇಳಿ ಕೇಳಿದಪ್ಪ ಅಂತಂದ್ರೆ ಆಕೆಗೆ ಎಲ್ಲರ ಇತ್ತಪ್ಪ ಅಂತಂದ್ರೆ ಆಕೆ ನೋಡಿ ಇದನ್ನು ಮಾಡ್ತಾಳ್ರಿ. ನಂಗೆ ಹೊಟ್ಟೆ ಬ್ಯಾನೆ ಹತ್ಬಿಟ್ಟಿದೆ. ಎಲ್ಲ ಕಿವ್ಯಾಗಿನೂ ಅಲ್ಲಿ ಅದ್ರೊಳಗೆ ಇದ್ದು ರೀ, ಆಲ್ ಸೆಟ್ ಎಲ್ಲ ಕಿವ್ಯಾಗಿನೂ ಇದ್ರ ಕೆ ಸರದು ಕಿವ್ಯಾಗಿನ ಎಲ್ಲ ಅದ್ರೊಳಗೆ ಇದ್ವು. ಆಮೇಲೆ ಒಂದು ಸ್ವಲ್ಪ ಅದಾವೆ ರೀ, ನಾನು ಇದು ಸಪ್ರೇಟ್ ಸಪ್ರೇಟ್ ಮಾಡಿಟ್ಟಿದ್ದೆ. ಕೆಳಗ್ಲಿಂತ್ರ ಎಲ್ಲ ತೊಗೊಂಬಂದಿದ್ದೀನಿ. ಅದು ಈ ಜುಮ್ಕಿ ಆಗಿರ್ಬೋದು, ಈ ಜುಮ್ಕಿ ಆಗಿರ್ಬೋದು, ಈ ಕಿವ್ಯಾಗಿನೂ ಆಗಿರ್ಬೋದು, ಎಲ್ಲ ಒಂದು ಸ್ವಲ್ಪ ಸೈಡ್ ಸೈಡ್ ಎಲ್ಲ ತೆಗೆದಿಟ್ಟಿದ್ದೆ ನಾನು. ಅದನ್ನೆಲ್ಲ ನಾನು ತೊಗೊಂಬಂದಿದ್ದೀನಿ. ಆದ್ರೆ ಮೇನ್ ಕಿವ್ಯಾಗಿನ ಬಾಕ್ಸು ಸಿಗಾತಿಲ್ಲ ನನಗೆ, ಎಲ್ಲಿಟ್ಟೇನ್ರಿಪ್ಪ ಹುಡುಕ್ಬೇಕು. ಇವಾಗ ನಾನು ದಾದಿ ಆಸ್ಪತ್ರೆಗೆ ಹೋಗತ್ತೀವಿ, ಇವಾಗ ಹುಡ್ಕಾಕಷ್ಟು ಟೈಮ್ ಇಲ್ಲ ರೀ, ಹಾಗಾಗಿ ಎಲ್ಲ ತೆಗೆದಿಟ್ಬಿಡ್ತೇನೆ. ಇವಾಗ ನಾನು ಬಂದು ನೋಡಿದೆ ರೀಪ, ಎಲ್ಲೂ ಸಿಗಾತಾನೆ ಇಲ್ಲದು. ನಮ್ಮ ಅರ್ಷಿಯಾ ಬಂದು ಸ್ವಲ್ಪ ಹೆಲ್ಪ್ ಮಾಡಿದ್ಲಪ್ಪ ಅಂತಂದ್ರೆ ನೋಡಿ ಇದು ಮಾಡ್ತೀವಿ ರೀ. ಇದೆಲ್ಲ ಬಿಂದ್ಯಾ ಆಮೇಲೆ ಇದೆಲ್ಲ ಹಂಗೆ ಇಟ್ಬಿಟ್ಟೇನಿ ರೀ ಪರಸು. ಆಮೇಲೆ ಐಲೈನರ್ ಮಸ್ಕಾರ ರೀ ಇದು ಇದು ಆಮೇಲೆ ಇದು ಬ್ಯೂಟಿ ಬ್ಲೆಂಡರ್ ಎಲ್ಲ ಇದ್ರೊಳಗೆ ಒಂದ್ರೊಳಗೆ ಇಟ್ಬಿಟ್ಟಿರ್ತೇನೆ ರೀ ನಾನು. ಮತ್ತು ಎಲ್ಲೂ ಕಳೆದು ಹೋಗಬಾರ್ದಲ್ಲ ರೀ ಸಾಮಾನು, ರೊಕ್ಕ ಕೊಟ್ಟು ತೊಗೊಂಡಿರ್ತೀವಿ ಅಂದ್ಮ್ಯಾಗ ನೀಟಾಗಿ ಇಟ್ಕೋಬೇಕು. ಹಾಗಾಗಿ ಅದು ನಾನು ಫುಲ್ ನೀಟಾಗಿ ಇಟ್ಕೊಂಡಿದ್ದೆ. ಅದೊಂದು ಡಬ್ಬಿ ಎಲ್ಲಿ ಮಿಸ್ ಆಗೈತೆ ರೀ, ಮಿಸ್ ಆಗಿರ್ತೈತಿ ನೋಡೋಣ ರೀ. ನಮ್ಮ ಅರ್ಷಿಯಾ ಬಂದ್ಲಪ್ಪ ಅಂತಂದ್ರೆ ಅವಾಗ ಹುಡುಕಿದ್ರೆ ಆತು. ಮತ್ತು ಎಲ್ಲ ಕಡೆ ಹುಡುಕಿದ್ದೆ ನಾನು, ಈ ಚೀಲದೊಳಗೆ ಆತು, ಎಲ್ಲ ಚೀಲದೊಳಗೆ ಹುಡುಕಿ ಹುಡುಕಿದ್ದೆ, ಸೂಟ್ಕೇಸ್ದೊಳಗೆ ಹುಡುಕಿದ್ದೆ. ಅಲ್ಲಿ ನಮ್ಮ ಅರ್ಷಿಯಾದ ಸೂಟ್ಕೇಸ್ ಐತಲ್ಲ ರೀ, ಅದ್ರೊಳಗೂ ಹುಡುಕಿದ್ದೆ, ಎಲ್ಲೂ ಇಲ್ಲ. ಇದು ನೋಡ್ರಿ ಇಲ್ಲಿ ಈ ಸರ ಮಸ್ತ್ ಐತ್ರಿ ಇದು, ಒಂದು ಸಲನೂ ಹಾಕ್ಕೊಂಡಿಲ್ಲ, ನಮ್ಮ ಅರ್ಷಿ ಹಾಕ್ಕೊಂಡಳ್ರಿ.
ನಾನು ಯಾವಾಗಾದರೂ ಟೈಮ್ ಸಿಕ್ಕರಪ್ಪ ಅಂತಂದ್ರೆ ಯಾವ್ದಾರು ಫಂಕ್ಷನ್ದೊಳಗೆ ಹಾಕೋಬೇಕ್ರಿ ಸರ. ನನಗೆ ಲಾಂಗ್ ಸರ ಅಂದ್ರೆ ಭಾಳ ಇಷ್ಟ ರೀ. ಹಾಗಾಗಿ ಮತ್ತು ಇದು ನಾನು ಆರ್ಡ್ರ್ ಮಾಡಿ ತರಿಸಿಕೊಂಡಿದ್ದೆ ಈ ಸರ. ಇಂಥ ಸರ ಭಾಳ ಇಷ್ಟ ರೀ ನಂಗೆ ಲಾಂಗ್ ಸರ ಅಂದ್ರೆ. ಅದು ಇದ್ರ ಜೊತೆ ಕಿವ್ಯಾಗಿನೂ ಸರ, ಆಮೇಲೆ ಬಿಂದಿ ಅದೆಲ್ಲ ಬಂದೈತ್ರಿ. ಇದ್ರೊಳಗೆ ಇಟ್ಟುಬಿಟ್ಟಿರ್ತೇನೆ ರೀ, ಯಾಕಪ್ಪ ಅಂತಂದ್ರೆ ಇದ್ರೊಳಗೆ ಮತ್ತು ಮುರಿದು ಹೋಗಬಾರ್ದಲ್ಲ ಅಂಥೇಳಿ. ಅದರದ್ದು ಬಿಂದಿ ಯಾರಿದು ಕಿವ್ಯಾಗೇನು ಎಲ್ಲಿ ಹೋಗೈತೇನ್ರಿ ನಂದು, ಹೋಗ್ಬಿಟ್ಟೈತಿ. ಆಮೇಲೆ ನಾವು ಕಣ್ಣಿಗೆ ಅಪ್ಲೈ ಮಾಡ್ಕೊತೇವಲ್ರಿ, ಆಮೇಲೆ ನಾವು ಕಣ್ಣಿಗೆ ಅಪ್ಲೈ ಮಾಡ್ಕೊತೇವಲ್ರಿ ಸುರ್ಮಾ ಅಂಥೇಳಿ ಇದೆ ರೀ ಅದು. ಅಜ್ಮಿರ್ಲಿಂತ್ರ ತೊಗೊಂಬಂದಿರ್ತೇವೆ ರೀ ಇದು. ಅಜ್ಜಿ ತೊಗೊಂಬಂದಿದ್ರಿ ಇದು ಒಂದು ನಾಲ್ಕೈದು ವರ್ಷದ ಹಿಂದೆ. ಅವಾಗ ತೊಗೊಂಬಂದಿದ್ದು ಇನ್ನೂ ಐತ್ರಿ ಅದು ಹಂಗೆ ಒಂದು ಪ್ಯಾಕೆಟ್ ಸುರ್ಮಂತ ಭಾಳ ಅದಾವೆ ರೀ. ಮತ್ತು ಒಂದೆರಡು ಯೂಸ್ ಮಾಡೀವಿ. ಇಲ್ಲೊಂದು ಐತೆ ನೋಡ್ರಿ ಇಲ್ಲಿ, ಅದು ಎರಡು ಪ್ಯಾಕೆಟ್ ಅದಾವೆ ರೀ. ಎರಡು ಪ್ಯಾಕೆಟ್ ಸುರ್ಮದ್ದು ಐತ್ರಿ. ಆಮೇಲೆ ಎಲ್ಲ ಇದು ಮೇಕಪ್ ಶೇಡ್ರಿಂದ ಆರ್ಡ್ರ್ ಮಾಡಿದ್ದೆ. ಆಮೇಲೆ ಇದು ರೀ ಹೇರ್ ಸ್ಟ್ರೇಟ್ನರ್. ಇವು ಮೂರ್ನಾಲ್ಕು ಅದಾವ್ರಿಪ್ಪ. ಇವು ಏನು ಮಾಡೋದು ಗೊತ್ತಾನ ಆಗವಲ್ತು ರೀ ಇದು. ಇದೊಂದು ಹಂಗೆ ಇಟ್ಬಿಟ್ಟೇನಿ ರೀ ನಾನು, ಹೆಂಗೈತೆ ಹಂಗೆ ಹೊಸಾದು. ಹಿಂಗೆ ತೆಗ್ದಿಲ್ಲ ರೀ, ಹಿಂಗೆ ನೋಡಿಲ್ಲ ರೀ ಇದು ಅದು. ಆಮೇಲೆ ಇದು ನಮ್ಮ ದಾದಿ ಅಜ್ಮೀರ್ದೊಳಗೆ ತೊಗೊಂಬಂದಿದ್ರಿ, ಹಂಗೆ ಇಟ್ಕೊಂಡೆ ನಾನು. ಆಮೇಲೆ ಇದ್ರೊಳಗೆ ಏನೈತೆ ನೋಡ್ರಿ ಇದು, ಇದು ಬೇತಾಲ್ ಮನೆ ರೀ ಇವು. ನನಗೆ ಬೇತಾಲ್ ಮನೆ ಅಂದ್ರೆ ಭಾಳ ಇಷ್ಟ ಆಕಿತ್ರಿ ಫಸ್ಟಿಗೆ. ಹಾಗಾಗಿ ಮಮ್ಮಿಗೆ ಹೇಳ್ತಿದ್ದೆ ನಾನು, ದೊಡ್ಡ ದೊಡ್ಡ ಬೇತಾಲ್ ಮನೆ ಅದು ನಾಗಿನಿ ಧಾರಾವಾಹಿ ಬಂದಿತ್ತಲ್ಲ ರೀ, ಅದ್ರೊಳಗೆ ಅವ್ರು ಹಾಕೊಳ್ಳೋದು ನೋಡಿ ನನಗೂ ಭಾಳ ಇಷ್ಟ ಆಗಿಬಿಟ್ಟಿತ್ತು. ಹಾಗಾಗಿ ಎರಡು ತರಿಸಿದ್ದೆ. ಅದ್ರ ಜೊತೆ ಇಯರಿಂಗ್ಸ್ ಬಂತು, ಅವು ಚಲೋ ಅದಾವೆ ರೀ ಇಯರಿಂಗ್ಸ್. ಆಮೇಲೆ ಬಿಂದಿಯಾ ರೀ, ಒಂದು ಸಲನೂ ಹಾಕೊಂಡಿಲ್ಲ ನೋಡ್ರಿ ಇದಂಕರ ನಾನು ಒಂದೇ ಸಲ ಹಾಕ್ಕೊಂಡಿದ್ದೆ. ಆಮೇಲೆ ಇದಂಕರ ಒಂದು ಸಲನೂ ಹಾಕೊಂಡಿಲ್ಲ ರೀ ಇದು. ಇದು ಭಾರಿ ಚಲೋ ಐತ್ರಿ ಇದು. ಅದು ಎಲ್ಲೇ ಸಿಕ್ಕಾಕೊಂಡಿತ್ತು ನೋಡ್ರಿ. ಹ್ಞೂ ಬಂತ್ರಿ ಅದು. ಇದು ಬೇತಾಲ್ ಮನೆ ಐತ್ರಿ. ಇಂಥದ್ದು ಇನ್ನೊಂದು ಸಿಕ್ತಪ್ಪ ಅಂತಂದ್ರೆ ಹಿಂದಿಲ್ಲೇ ಕುಕ್ ಇದು ರೀ ಕಿವ್ಯಾಗನ್ನೋದು ಇರ್ತೈತಲ್ಲ, ಅದನ್ನು ಹಾಕಿಬಿಟ್ಟಪ್ಪ ಅಂತಂದ್ರೆ ಕಿವ್ಯಾಗೇನು ಮಾಡ್ಕೋಬೇಕಂತ ಹೇಳಿದೇನು ರೀ ಇದು. ಇಂಥದ್ದು ಇನ್ನೊಂದು ಸಿಕ್ತು ಅಂತಂದ್ರೆ ಚಲೋ ಆಕೈತ್ರಿ. ಮತ್ತು ಒಂದು ಉದ್ರಿಲ್ಲ ರೀ ಇದು, ಎಲ್ಲ ಅದಾವೆ ಹಂಗೆ ಚಲೋ ಅದಾವು. ಇಲ್ಲಿ ಇಲ್ಲಿದು ಏನೈತಿ ಇದು ಹಿಂದೋಗೈತ್ರಿ ಅದು. ಅದು ಕರೆಕ್ಟ್ ಮಾಡಿ ತೆಗಿತಿಪ್ಪ ಅಂತಂದ್ರೆ ಬರ್ತೈತಿ ಅದು. ಮಸ್ತ್ ಐತ್ರಿ ಇದು. ಇಂಥದ್ದು ಇನ್ನೊಂದು ಸಿಕ್ತು ಹುಬ್ಳಿಗೆ ಹೋದಿಪ್ಪ ಅಂತಂದ್ರೆ ಇಂಥದ್ದು ಹಿಡ್ಕೊಂಡು ಹೋಗಿ ಇಂಥದ್ದು ಇನ್ನೊಂದು ತೊಗೊಂಬರ್ತೀನಿ ರೀ. ಸೇಮ್ ಕಲರ್ ಸೇಮ್ ಇದು ತೊಗೊಂಡು ಬಂದು ಇದನ್ನು ಮಾಡ್ತೀನಿ ರೀ ಇದು. ಆಮೇಲೆ ಇದೇನೈತೆ ನೋಡಿರಿ, ಇದು ನಮ್ಮ ದಾದಿ ಅಜ್ಮೀರ್ದೊಳಗೆ ತೊಗೊಂಬಂದಿದ್ರಿ. ಯಾವಾಗ ತೊಗೊಂಬಂದಿದ್ದು ನೋಡ್ರಿ ಇದನ್ನು ಹಂಗೆ ಇಟ್ಕೊಂಡೆ. ನಮ್ಮ ಅರ್ಶಿಯ ಮುರಿದ್ಲು ರೀ ತಮ್ದು. ಅದಿಡ ಅರ್ಶಿಯ ಬರ್ತೈತಿ ಎದಕ್ಕರ ಅಂತಂದ್ರೆ ಕೇಳಿಲ್ರಿ ಆಕಿ ಅದು.
ನೋಡ್ರಿ, ಇದು ಹಂಗೆ ಇಟ್ಟೇನಿ ರೀ ನಾನು ಬರ್ತೈತಿ ಅಂತ ಹೇಳಿ. ಮಸ್ತ್ ಐತ್ರಿ ಇದು ಕೈಗೆ ಹಾಕೊಳ್ಳೋದು ಬ್ಯಾಸ್ಲೆಟ್. ಒಂದು ಸಲಾನು ಯೂಸ್ ಮಾಡಿಲ್ಲ ರೀ ಇದು ನಾನು ಇನ್ನು. ಹಾಳ್ಯಾಗ ಹಾಕಿ ಹೆಂಗೆ ತೊಗೊಂಬಂದು ಇಟ್ಟು ಕೊಟ್ಟಾರೆ ಅವ್ರು, ಹಂಗೆ ಇಟ್ಬಿಟ್ಟೇನಿ. ನಮ್ಮ ದಾದಿ ಸಾಮಾನು ಭಾಳ ಕೊಡಿಸ್ತಿದ್ರಿ ನಮಗೆ ಫಸ್ಟಿಗೆ ಪಾಪ. ಏನು ಬರ್ತಾವೆ ಅದೆಲ್ಲ ಕೊಡ್ಸೋದೇನೆ ರೀ. ಸರ ಕೊಡಿಸ್ತಿದ್ರು. ಆಮೇಲೆ ಇದು ನಾನು ತಲೆಗೆ ಹಾಕ್ಕೊಂತೀನಲ್ಲ ರೀ, ಅದು ಹಿಂದೆ ಜಡಿದ, ಅದನ್ನು ನಮ್ಮ ದಾದಿನ ಕೊಡಿಸಿದ್ದು. ಆಮೇಲೆ ಇದು ಇದು ನೋಡ್ರಿ ಇಲ್ಲಿ ಸೊಂಟದ ಪಟ್ಟಿ, ಇದು ಕೊಡ್ಸಿದ್ರಿ ನಮ್ಮ ದಾದಿನ, ಅರ್ಶಿಯ ಕೊಡ್ಸಿದ್ರಿ. ಇದು ಚಂದ ಕಾಣ್ತೈತಿ ಹಾಕೋರಿ ನೀವು ಅಂತ ಹೇಳಿ. ಡ್ಯಾನ್ಸ್ ಅದು ಇರ್ತಿದ್ವಲ್ಲ ರೀ ಫಸ್ಟಿಗೆ ಗ್ಯಾದರಿಂಗ್ ಅದೆಲ್ಲ, ಆವಾಗ ಕೊಡ್ಸಿದ್ರಿ ಇದು.